ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಶ್ರೀ ಭಾರತೀ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಹರಿ ಓಂ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯಸ್ಥಿತಲಯೋ ಉನ್ನಿಯತಿಪ್ರದಾಯ ಜ್ಞಾನಪ್ರದಯ ಬುಧಾಸುರಸೌಖ್ಯ ದುಃಖ ಸತ್ಕಾರಣವತದಾಯ ನಮೋ ನಮಸ್ತೆ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಸ್ವಸ್ತಿಸ್ತು ಸತಾಂ ಅಶೇಷ ಸನ್ಮಂಗಳಾನಿ ಭವಂತು. ಹರಿ ಓಂ. ಪರಮ ಮಂಗಳವುಂಟು ಮಾಡತಕ್ಕಂತಹ ದಿವಸ ಮಂಗಳವಾರ. ವಿಶೇಷವಾಗಿರುವಂತಹ ನಾಹಂಕರ್ತ ಹರಿಕರ್ತ, ಸದಾ ಹರಿಯ ಸೇವೆಯಲ್ಲಿ ನಿರತರಾಗಿರಿ ಅಂತ. ಆ ಮಧ್ವರ ಸೇವೆ ಹರಿಯ ಅನುಗ್ರಹಕ್ಕೆ ನಾವು ಪಾತ್ರರಾಗಬೇಕು. ಆ ಮಧ್ವರ ಅನುಗ್ರಹ ಆಗಬೇಕು ಅಂತಂತಂದ್ರೆ ನಾವು ಮಧ್ವರ ಬಗ್ಗೆ ತಿಳಿದುಕೊಳ್ಳಬೇಕು ಅಂತ. ಮಾಧ್ವ ಪ್ರಪಂಚದಲ್ಲಿ ಅನೇಕಾನೇಕ ಜ್ಞಾನಿಗಳನ್ನು ನಾವು ನೋಡಿದ್ದೀವಿ. ಎಷ್ಟೋ ಜನರುಗಳು ಅಮೂಲ್ಯವಾದಂತಹ ಕೊಡುಗೆಗಳನ್ನು ನಮ್ಮ ಮಾಧ್ವ ಸಂಪ್ರದಾಯಕ್ಕೆ, ಇಡೀ ಜಗತ್ತಿಗೆ ಅವರು ಕೊಟ್ಟು ಹೋಗಿದ್ದಾರೆ. ಅವರೆಲ್ಲರನ್ನೂ ನಾವು ಪ್ರತಿನಿತ್ಯ ಸ್ಮರಣೆಯನ್ನು ಮಾಡಿಕೊಳ್ಳಬೇಕು. ಆ ಸ್ಮರಣೆ ಮಾಡಿಕೊಳ್ಳದಿದ್ದರ ಒಂದು ಪಕ್ಷದಲ್ಲಿ ಒಬ್ಬರನ್ನಾದರೂ ನಾವು ಸ್ಮರಣೆಯನ್ನು ಮಾಡ್ಕೋಬೇಕು ಅಂತ ಹೇಳ್ತಾರೆ. ಅವರ ಹೆಸರೇ Mantralaya ಮಠದ ಗುರು ಸಾರ್ವಭೌಮರಾದಂತಹ Rayaru. ನಮಗೆ ವಿಶೇಷವಾಗಿ ನಾವೆಲ್ಲ ಹೋಮವನ್ನು ಮಾಡ್ತೀವಿ, ಸಂಧ್ಯಾನಾದಿಗಳನ್ನು ಮಾಡ್ತೀವಿ. ಅವರ ಅನುಗ್ರಹಕ್ಕೆ ಪಾತ್ರರಾಗಬೇಕಂದ್ರೇನೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂಬತಕ್ಕಂಥ ಈ ಒಂದು ಮಂತ್ರದಿಂದ ನಾವು ಅವರನ್ನ ಒಲಿಸಿಕೊಳ್ಳಬಹುದು. ಭಕ್ತಿಯಿಂದ ಮಾಡಬೇಕು. ಯಾರೊಬ್ಬರ ದಿನದಲ್ಲಿಯೂ ಸಹಿತ ರಾಯರ ಹೆಸರು ಹೇಳಲಾರದೆ ಬೆಳಗ್ಗೆ ಆಗೋದಿಲ್ಲ. ರಾಯರ ಹೆಸರು ಹೇಳಲಾರ್ದೆ ಜೀವನ ತಳ್ಳೋಕ್ಕಾಗೋದಿಲ್ಲ. ರಾಯರ ಹೆಸರನ್ನ ನಾವು ಸ್ಮರಿಸಿಕೊಳ್ಳದೇನೆ ನಮ್ಮ ಇಡೀ ಜೀವನ ವ್ಯರ್ಥ ಅಂತ ಹೇಳ್ತಾರೆ. ಆದ್ದರಿಂದ ಹೇಗೆ ಕಲ್ಪವೃಕ್ಷ ಮತ್ತು ಕಾಮಧೇನು ನಮಗೆ ಅನುಗ್ರಹವನ್ನು ಮಾಡುತ್ತೋ ಅದೇ ರೀತಿಯಾಗಿರುವಂತಹ ಅನುಗ್ರಹ ನಮಗೆ Mantralaya ಮಠದ ರಾಘವೇಂದ್ರ ಗುರು ಸಾರ್ವಭೌಮರು ನಮಗೆ ಮಾಡ್ತಾರೆ.
ಇಂದಿನ ದಿವಸದಿಂದ ನಾವು ರಾಯರ ಪವಾಡಗಳ ಬಗ್ಗೆ ನಾವು ತಿಳಿದುಕೊಳ್ಳಬೇಕು. ಎಷ್ಟೋ ಪವಾಡಗಳು ಜನರಿಗೆ ಗೊತ್ತಿಲ್ಲ. ಆ ಪವಾಡಗಳನ್ನು ನಾವು ಕೇಳಿದ್ರೆ ನಮ್ಮ ಸಂಸಾರದಲ್ಲಿ ನಡೆಯಿರತಕ್ಕಂಥ ಪಾಪಗಳು, ಕಷ್ಟಗಳು ಎಲ್ಲ ಪರಿಹಾರ ಆಗುತ್ತಂತೆ. ನಮ್ಮಲ್ಲಿರುವ ದುಃಖ ಎಲ್ಲ ಸರಿ ಹೋಗಿ ಆ Rayaru ನಮಗೆ ಪರಮಾನುಗ್ರಹವನ್ನ ಮಾಡ್ತಾರಂತೆ. Rayaru ವಿಶೇಷ ರೀತಿಯಾದಂತಹ ಅವರ ಒಂದು ಶ್ಲೋಕ, ದುರ್ವಾದಿಧ್ವಾಂತರವಜೆ ವೈಷ್ಣವೇಂದ್ರಿ ವರೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ ಅಂತ. ಯಾಕೆ ಇಲ್ಲಿ ಅತ್ಯಂತ ದಯಾಲವೇ ಅಂತ ಯಾಕೆ ಹಾಕಿದ್ರು ಒಂದು ಪ್ರಶ್ನೆ. ಬೇರೆಯವ್ರಿಗೆಲ್ಲ ಅತ್ಯಂತ ದಯಾಲವೇ ಇಲ್ವಾ? ಯಾರೊಬ್ಬರೂ ಸಹಿತ ದಯಾಲು ಮಾಡೋದಿಲ್ಲ ಅಂತ ಹೇಳಿದ್ರೆ ಅಲ್ಲ, Rayaru ವಿಶೇಷವಾಗಿ ಅತ್ಯಂತ ದಯಾಲಿದ್ದಾರೆ ಅಂತ ಅರ್ಥ ಇಲ್ಲ. ಹೇಗಪ್ಪ ಅಂತಂತಂದ್ರೆ ಅವರ ನಾಲ್ಕು ರೂಪಗಳು, ಬಾಲ್ಹೀಕರಾಜರು ಮತ್ತು ಶಂಕುಕರ್ಣ, ವ್ಯಾಸರಾಜರು, ಪ್ರಹ್ಲಾದರಾಜರು ಮತ್ತು mantralaya ಮಠದ ಗುರು ಸಾರ್ವಭೌಮರಾಗಿದ್ದಾರೆ. ಈ ನಾಲ್ಕು ಹೆಸರುಗಳನ್ನ ಕೇಳಿದ್ರೆ ಸಾಕಂತೆ ವಿಶೇಷವಾದಂಥ ಪುಣ್ಯ ನಮ್ಗೆ. ರಾಯರ ಪವಾಡವನ್ನ ನಾವು ತಿಳ್ಕೊಳ್ಳೋದಾದ್ರೆ, ಒಂದು ಸಲಿ Rayaru ಮನೆಯಲ್ಲಿ ಕೂತಿರ್ತಾರೆ. ರಾಯರ ಹೇಗೆ ಮಂತ್ರಶಕ್ತಿಯ ಒಂದು ಪ್ರಭಾವ ಅನ್ನೋದಕ್ಕೆ ಈ ಕಥೆಯಿಂದ ನಮಗೆ ಗೊತ್ತಾಗುತ್ತೆ. ನಾವು ಹೇಗೆ ಭಕ್ತಿಯಿಂದ ಮಂತ್ರವನ್ನು ನಾವು ಪಠಣೆ ಮಾಡಬೇಕು. ಎಲ್ಲರೂ ವೇದ ಮಂತ್ರವನ್ನ ಪಠಣೆ ಮಾಡ್ತಾರೆ, ಪ್ರತಿಯೊಬ್ಬರು ಹೇಳ್ತಾರೆ, ಯಾಕೆ ಅದರ ಶಕ್ತಿ ನಮ್ಮೊಳಗಡೆ ಬರ್ತಾ ಇಲ್ಲ ಅಂತಂತಂದ್ರೆ, Rayaru ಒಂದು ಸಲ ಮನೆಯಲ್ಲಿ ಕೂತಿರ್ತಾರೆ. ಒಂದು ಸಲ ಅವರಿಗೆ ಆಹ್ವಾನ ಬರುತ್ತೆ, ಈ ರೀತಿಯಾಗಿ ನೀನು ಬರ್ಬೇಕಪ್ಪ, ಊಟಕ್ಕೆ ಬರಬೇಕು, ಮತ್ತೆ ಗಂಧವನ್ನು ತೆಗೆದುಕೊಡ್ಬೇಕು ಅಂತ. ಅವರು ಆಯ್ತು ಸರಿ ನಾನು ಬರ್ತೀನಿ ಅಂತ ಹೇಳ್ತಾರೆ Rayaru. ಆ ಕ್ಷಣದಲ್ಲಿ Rayaru ಹೋಗ್ತಾರಂತೆ. ನೂರಾರು ಜನರಿಗೆ ಆ ಗಂಧವನ್ನ ತೆಯ್ತಾ ಇರ್ತಾರಂತೆ. ಆ ಗಂಧವನ್ನ ತೆಯ್ಬೇಕಾದ್ರೆ ಏನಾಗ್ಬಿಡುತ್ತೆ ಅಂತಂತಂದ್ರೆ, ಅಗ್ನಿ ಸೂಕ್ತ ಹೇಳ್ಕೊಂಡು ಆ ಗಂಧವನ್ನ ತೆಯ್ತಾರೆ. ಯಾರು? Rayaru. ಅಗ್ನಿ ಸೂಕ್ತವನ್ನು ಹೇಳ್ಕೊಂಡು ಹೇಳ್ಕೊಂಡು ಹೆಣ್ಣು ಹಂಗೇ ಆ ಗಂಧವನ್ನ ತೆಯ್ತಾ ಇರ್ಬೇಕಾದ್ರೆ ಭಗವಂತ ಪರಮಾನುಗ್ರಹವನ್ನ ಮಾಡ್ತಾನಂತೆ ರಾಯರಿಗೆ.
ಇನ್ನೇನೆಲ್ಲ ಊಟಕ್ಕೆ ಹಾಕಬೇಕು, ಪ್ರತಿಯೊಬ್ಬರೂ ಸಹಿತ ಗಂಧ ಹಚ್ಕೊಂಡ್ರಂತೆ. ಆ ಗಂಧ ಹಚ್ಕೊಂಡಿದ್ದ ತಕ್ಷಣವೇ ಮೈಯೆಲ್ಲಾ ಉರಿ ಹತ್ಕೊಂಡ್ಬಿಡ್ತಂತೆ. ಏನಾಯ್ತು, ಹೇಗೆ ನಮ್ಗೆಲ್ಲ ಉರಿ ಹತ್ತಿತು ಅಂತಂದ್ರೆ, Rayaru ಗಂಧವನ್ನ ತೆಗಿಬೇಕಾದ್ರೆ ಆ ಅಗ್ನಿ ಸೂಕ್ತದಿಂದ ತೆಗೆದ್ರಂತೆ. ಆದ ಕಾರಣ ಪ್ರತಿಯೊಬ್ಬರಿಗೂ ಎಲ್ಲ ಉರಿ ಹತ್ಕೊಂತಂತೆ. ತಕ್ಷಣವೇ ಏನ್ ಮಾಡಿದ್ರಂತಂತಂದ್ರೆ ವರ್ಣ ಸೂಕ್ತವನ್ನ ಮಂತ್ರ ಮಾಡಿ ಮತ್ತೆ ಗಂಧವನ್ನ ಕೊಟ್ರಂತೆ. ವರ್ಣ ಸೂಕ್ತದಿಂದ ಮಾಡಿದ ತಕ್ಷಣವೇ ಪ್ರತಿಯೊಬ್ಬರೂ ಸಹಿತ ಶಾಂತರಾಗಿ ಹೋಗ್ತಾರೆ. ನೋಡಿ, ಮಂತ್ರಶಕ್ತಿ ಮತ್ತು ತಂತ್ರಶಕ್ತಿ, ವಿದ್ಯಾಶಕ್ತಿ ಇನ್ನು ಹೇಗೆ ಇರಬೇಕು ನಮ್ಮ ರಾಯರ ಪವಾಡಗಳು. ರಾಯರ ಮಂತ್ರಶಕ್ತಿ ಹೇಗಿತ್ತಪ್ಪ ಅಂತಂತಂದ್ರೆ ಈ ರೀತಿಯಾಗಿತ್ತಂತೆ. ಅವರು ಸುಮ್ಮನೆ ಒಂದು ಮಂತ್ರ ಹೇಳಿ ಅದ್ ನೀರು ಪ್ರೋಕ್ಷಣೆ ಮಾಡಿದ್ರೆ ಸಾಕಂತೆ, ಪ್ರತಿಯೊಂದೂ ಸಹಿತ ಭಗವತ್ ಪ್ರೀತಿಯಾಗಿ ಆಗಿರ್ತಾ ಇತ್ತಂತೆ. ನಾವು ಮಂತ್ರವನ್ನ ಹೀಗೆ ಪಠಣೆಯನ್ನ ಮಾಡ್ಬೇಕು. ನಾವು ಪ್ರತಿನಿತ್ಯ ಬೆಳಗ್ಗೆ ಎದ್ದಿ ಆ ಪ್ರಾತಃ ಅನ್ನಿಕಾದಿಗಳನ್ನ ಮುಗಿಸ್ಕೊಂಡು ಪೂಜೆಗಳನ್ನ ಮುಗಿಸ್ಕೊಂಡು ನಾವು ಮಂತ್ರವನ್ನ ಹೇಳ್ತೀವಿ. ಆ ಮಂತ್ರದ ಹೇಳಬೇಕಾದ್ರೆ ಶಕ್ತಿ ಹೇಗಿರ್ಬೇಕಪ್ಪ ಮತ್ತು ಭಕ್ತಿ ಹೇಗಿರ್ಬೇಕಪ್ಪ ಅಂತಂತಂದ್ರೆ ರಾಯರ ತರ ಇರ್ಬೇಕಂತೆ. ಯಾಕಂದ್ರೆ ರಾಯರಲ್ಲಿ ವಿಶೇಷವಾಗಿ ಆ ಹನುಮಂತನ ಸನ್ನಿಧಾನ, ವಾಯುನಾಥ ಸಮಾವಿಷ್ಟ ಪ್ರಹ್ಲಾದೋ ನಿತ್ಯ ಭಕ್ತಿಮಾನ್ ಅಂತ. ಅಂದ್ರೆ ವಾಯುದೇವರ ಆಂಜನೇಯನ ವಿಶೇಷವಾಗಿ ಸನ್ನಿಧಾನ ಇದೆ. ಯಾರೆಲ್ಲಪ್ಪ ಅಂತಂತಂದ್ರೆ ನಮ್ಮ ರಾಯರಲ್ಲಿ. ಇದೇ ರೀತಿಯಾಗಿ ಆ ರಾಯರ ಪವಾಡಗಳು ಹೀಗಿರುತ್ತವೆ. ಪ್ರತಿನಿತ್ಯ ನಾವು ಆ ರಾಯರ ಪವಾಡಗಳನ್ನ ತಿಳ್ಕೋಬೇಕು. ನಿಮ್ಮಲ್ಲಿ ಏನೇ ಒಂದು ಪ್ರಶ್ನೆಗಳು ಬಂದರೂ, ನಿಮ್ಮಲ್ಲಿ ಏನೇ ಸಲಹೆಗಳನ್ನು ಬಂದರೂ ದಯವಿಟ್ಟು ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡಿ. ನಿಮ್ಮಲ್ಲಿ ಏನೇ ಕಷ್ಟಗಳಿದ್ರೂ ಸಹಿತ ಆ ಕೆಳಗಡೆ ಕೊಟ್ಟಿರುವಂತಹ ನಂಬರಿಗೆ ಫೋನ್ ಮಾಡಿ ಸಂಪರ್ಕಿಸಿ, ಅದರ ಬಗ್ಗೆ ವಿಮರ್ಶಿಸಿ ಅದಕ್ಕೆ ಪರಿಹಾರ ನಾನ್ ಕೊಡೋದಲ್ಲ, ರಾಯರೇ ಸಾಕ್ಷಾತ್ತಾಗಿ ಕೊಡ್ತಾರೆ ಅಂತ ತಿಳಿಸ್ಕೊಳ್ಳೋಣ. ಇದೇ ರೀತಿಯಾಗಿರುವಂತಹ ಇವತ್ತಿನ ಪವಾಡಗಳನ್ನ ಪ್ರತಿನಿತ್ಯ ನಾವು ಕೇಳ್ಕೋಬೇಕು. ಯಾರ್ಯಾರು ಈ Madhwa Dharma Vahini ಎಂಬತಕ್ಕಂಥ ಚಾನೆಲ್ ಅನ್ನು ನೋಡ್ತಾ ಇದ್ದೀರಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ಅಂತ ಹೇಳ್ಕೊಂಡು ಇವತ್ತಿನ ದಿವಸದ ಒಂದು ಕಥೆಯನ್ನ, ಪವಾಡವನ್ನ ಮುಗಿಸ್ತಾ ಇರೋಣ. ಸಂಪೂರ್ಣ ಮಧ್ವಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಾಣ ಪ್ರತಿನೇರಿತಃ ಯದವೋಚ ಮಹಂತೇನ ಪ್ರಿಯತಾಂ ಕಮಲಾಲಯೇ. ಕೃಷ್ಣಾರ್ಪಣಮಸ್ತು. ಹರಿ ಓಂ.